ಮಕ್ಕಳೇ, Kelirondu Katheya ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಮಕ್ಕಳೇ, ನೀವು ಹಸುಗಳನ್ನ ಹತ್ತಿರದಿಂದ ನೋಡಿದ್ರೆ ಹಸುಗಳ ಸುತ್ತ ನೊಣಗಳು ಜುಯ್ ಅಂತ ಸುತ್ತುತ್ತಾ ಇರೋದನ್ನ ನೋಡಿರ್ತೀರ ಅಲ್ವಾ? ಹಸುಗಳು ತಮ್ಮ ಬಾಲದಿಂದ ಆ ನೊಣಗಳನ್ನ ಓಡಿಸೋಕೆ ಪ್ರಯತ್ನ ಮಾಡ್ತಿರ್ತವೆ. ಹಸುಗಳ ಮೇಲೆ ನೊಣಗಳು ಯಾಕೆ ಕುತ್ಕೊಂಡು ಅವಕ್ಕೆ ತೊಂದರೆ ಕೊಡ್ತಾ ಇರ್ತವೆ ಅಂತ ನೀವು ಎಂದಾದ್ರೂ ಯೋಚನೆ ಮಾಡಿದ್ದೀರಾ ಮಕ್ಕಳೇ? ಅದಕ್ಕೆ ಆಫ್ರಿಕಾದಲ್ಲಿ ಒಂದು ಕಥೆ ಇದೆ. ಹಾಗಾದ್ರೆ ಆ ಕಥೆ ಏನು ಅಂತ ಕೇಳೋಣ್ವಾ? ಆಫ್ರಿಕಾದಲ್ಲಿ ಕಾಲ್ಬಾರ್ ಅನ್ನೋ ಒಂದು ಜಾಗ ಇದೆ. ಕಾಲ್ಬಾರ್ಗೆ ಅದಿಯೋ ಉಮೋ ಅನ್ನುವವಳು ರಾಣಿಯಾಗಿದ್ಲು. ಅದಿಯೋ ಉಮೋ ಹತ್ರ ತುಂಬಾ ಹಣ ಇತ್ತು. ಅವಳು ತುಂಬಾ ಒಳ್ಳೆಯವಳು ಆಗಿದ್ಲು. ಅವಳು ಆಗಾಗ ಪ್ರಾಣಿಗಳನ್ನ ತನ್ನ ಮನೆಗೆ ಕರೆದು ರುಚಿ ರುಚಿಯಾದ ಊಟ ತಯಾರು ಮಾಡಿಕೊಡ್ತಾ ಇದ್ಲು. ಅದಿಯೋ ಉಮೋ ಬರೀ ಸಾಕು ಪ್ರಾಣಿಗಳನ್ನ ತನ್ನ ಮನೆಗೆ ಕರೀತಾ ಇದ್ಲು. ಸಾಕು ಪ್ರಾಣಿಗಳು ಅಂದ್ರೆ ಪೆಟ್ಸ್ ಅಂತಾರಲ್ಲ, ಆ ಪ್ರಾಣಿಗಳು. ಉಮೋಗೆ ಕಾಡು ಪ್ರಾಣಿಗಳನ್ನ ಕಂಡ್ರೆ ತುಂಬಾ ಭಯ ಇತ್ತು. ಅದಕ್ಕೆ ಅವಳು ಕಾಡು ಪ್ರಾಣಿಗಳನ್ನ ಕರೀತಾ ಇರ್ಲಿಲ್ಲ. ಹೀಗೆ ಒಂದಿನ ರಾಣಿ ಉಮೋ ಸಾಕು ಪ್ರಾಣಿಗಳನ್ನ ತನ್ನ ಮನೆಗೆ ಊಟಕ್ಕೆ ಕರೆದ್ಲು. ಅವಳ ಸೇವಕರು ಮೂರು ದೊಡ್ಡ ದೊಡ್ಡ ಮೇಜುಗಳನ್ನ ಹಾಕಿ ಎಲ್ಲ ಸಿದ್ಧತೆಗಳನ್ನು ಮಾಡಿದ್ರು. ಮೇಜು ಅಂದ್ರೆ ಟೇಬಲ್ ಅಂತ ಅರ್ಥ. ಎಲ್ಲ ಪ್ರಾಣಿಗಳು ಬಂದ್ಮೇಲೆ ರಾಣಿ ಎಲ್ಲಾರ್ನೂ ಊಟಕ್ಕೆ ಕೂರಿಸಿದ್ಲು. ಅಲ್ಲಿ ಬಂದ ಪ್ರಾಣಿಗಳಲ್ಲಿ ಹಸು ಎಲ್ಲಕ್ಕಿಂತ ದೊಡ್ಡದಾಗಿತ್ತು. ಅದಕ್ಕೆ ರಾಣಿ ಉಮೋ ಹಸುವನ್ನ ಮೇಜಿನ ಮುಖ್ಯ ಜಾಗದಲ್ಲಿ ಕೂರಿಸಿದ್ಲು. ಕೂರಿಸ್ಬಿಟ್ಟು ಹೀಗೆ ಹೇಳಿದ್ಲು.
ಓ ಹಸುವೆ, ನೀನು ಎಲ್ಲರಿಗಿಂತ ದೊಡ್ಡವಳಿದ್ದಿ. ಆದ್ರಿಂದ ನೀನೀಗ ಎಲ್ರಿಗೂ ಊಟ ಬಡಿಸು. ಪ್ರಾಣಿಬಂಧುಗಳೇ, ನೀವೆಲ್ಲ ಬಂದಿದ್ದು ನನಗೆ ತುಂಬಾ ಸಂತೋಷವಾಗಿದೆ. ಎಲ್ರೂ ನಿಧಾನವಾಗಿ ಊಟ ಮಾಡಿ.
ಹಸು ಹೇಳ್ತು.
ಓಹೋ, ಆಗ್ಲಿ ಮಹಾರಾಣಿ.
ರಾಣಿಯ ಸೇವಕರು ಒಂದೊಂದೇ ಊಟದ ಪದಾರ್ಥವನ್ನ ಮೇಜಿನ ಮೇಲೆ ತಂದಿಟ್ರು. ಮೊದ್ಲು ಬಿಸಿಬೇಳೆಬಾತ್ ಬಂತು. ಹಸು ಎಲ್ಲರಿಗೂ ಬಿಸಿಬೇಳೆಬಾತ್ ಬಡಿಸ್ತು. ಆದ್ರೆ ಎಲ್ಲಕ್ಕಿಂತ ಚಿಕ್ಕ ಪ್ರಾಣಿಯಾದ ನೊಣಕ್ಕೆ ಮಾತ್ರ ಬಡಿಸ್ಲೇ ಇಲ್ಲ.
ನೊಣ ಹಸುವಿಗೆ ಹೇಳ್ತು.
ಹಸು ಅಕ್ಕ, ಹಸು ಅಕ್ಕ, ನನಗೆ ಬಿಸಿಬೇಳೆ ಬಾತ್ ಬಡಿಸ್ತೀಯಾ?
ಆಗ ಹಸು ಹೀಗೆ ಹೇಳ್ತು.
ಗೆಳೆಯ ನೊಣವೇ, ಸ್ವಲ್ಪ ತಾಳ್ಮೆ ಇರ್ಲಿ.
ಇದನ್ ಕೇಳಿ ಹಸ್ದಿದ್ದ ನೊಣಕ್ಕೆ ನಿರಾಸೆ ಆಯ್ತು. ಆದ್ರೆ ಏನೂ ಹೇಳಲಿಲ್ಲ. ಮುಂದೆ ಬಿಸಿ ಬಿಸಿಯಾದ ಹೋಳ್ಗೆ ತುಪ್ಪ ಬಂತು. ಅದನ್ನು ಹಸು ಎಲ್ಲಾರ್ಗೂ ಬಡಿಸ್ತು. ಆದ್ರೆ ನೊಣಕ್ ಮಾತ್ರ ಕೊಡ್ಲೇ ಇಲ್ಲ. ಆಗ ನೊಣ ಹೀಗ್ ಹೇಳ್ತು.
ಹಸುಕ್ಕ, ನಾನು ಇಲ್ಲಿದ್ದೀನಿ. ನನಗೆ ಹೋಳಿಗೆ ಅಂದರೆ ತುಂಬ ಇಷ್ಟ. ಎಲ್ಲರಿಗೂ ಹೋಳಿಗೆ ಬಡಿಸುವಾಗ ನನ್ನನ್ನು ಮರ್ತು ಬಿಟ್ಟಿ ಅನ್ಸುತ್ತೆ. ನನಗೂ ಹೋಳಿಗೆ ಬಡಿಸು.
ಆಗ ಹಸುವು ಬೆರಳಿನಿಂದ ತನ್ನ ಕಣ್ಣನ್ನ ತೋರಿಸಿ ಸುಮ್ಮನಾಗ್ಬಿಡ್ತು. ನೊಣಕ್ಕೆ ಹೋಳ್ಗೆ ಕೊಡ್ಲೇ ಇಲ್ಲ. ಹೀಗೆ ಊಟ ಮುಗಿಯೋವರೆಗೂ ಯಾವ ಪದಾರ್ಥವನ್ನು ಹಸು ನೊಣಕ್ಕೆ ಬಡಿಸ್ಲೇ ಇಲ್ಲ. ಪಾಪ ಆ ನೊಣ ಹಸಿದ ಹೊಟ್ಟೆಯಲ್ಲೇ ಅವತ್ ರಾತ್ರಿ ಮಲ್ಕೋಬೇಕಾಯ್ತು. ಹಸು ತನಗೆ ಊಟ ಕೊಡ್ಲಿಲ್ಲ ಅನ್ನೋ ಬೇಜಾರ್ ಒಂದ್ ಕಡೆ ಆದ್ರೆ ಹಸಿವೆ ಇನ್ನೊಂದ್ ಕಡೆ. ಆ ರಾತ್ರಿ ನೊಣಕ್ಕೆ ನಿದ್ದೆನೇ ಬರ್ಲಿಲ್ಲ ಪಾಪ. ಮಾರನೇ ದಿನ ನೊಣ ರಾಣಿ ಬಳಿ ಹೋಗಿ ಹೀಗ್ ಹೇಳ್ತು.
ಮಹಾರಾಣಿ, ನಿನ್ನೆ ನಿಮ್ಮ ಮನೆಯಲ್ಲಿ ಊಟ ಇತ್ತಲ್ವಾ? ಅವಾಗ ಹಸು ನನಗೆ ಏನೂ ಬಡಿಸ್ಲಿಲ್ಲ. ಕೇಳಿದ್ರೆ ಅದರ ಕಣ್ ತೋರಿಸ್ಬಿಟ್ಟು. ನನಗೆ ತುಂಬ ಬೇಜಾರಾಗಿದೆ ಇದರಿಂದ. ಏನಾದರೂ ಪರಿಹಾರ ಹೇಳಿ ಮಹಾರಾಣಿ.
ಆಗ ರಾಣಿ ಉಮೋ ಹೇಳಿದ್ಲು,
ನೊಣವೇ, ಹಸು ನಿನ್ನೆ ನಿನಗೆ ಊಟ ಕೊಡದೇ ಇದ್ದದ್ದು ಮಹಾ ತಪ್ಪು. ನೀನು ಒಂದು ಕೆಲಸ ಮಾಡು. ನೀನು ಊಟ ಕೇಳಿದಾಗ ಹಸು ತನ್ನ ಕಣ್ಣನ್ನು ತೋರಿಸ್ತು. ಅಲ್ಲೇ ನಿನ್ನ ಊಟ ಸಿಗಬಹುದು. ನೀನು ಹಸುವಿನ ಕಣ್ಣಿನ ಸುತ್ತ ನಿನ್ನ ಊಟನ ಹುಡುಕು.
ರಾಣಿಯ ಮಾತನ್ನ ಕೇಳಿ ನೊಣ ಹಸುವನ್ನ ಹುಡುಕೋಂಡ್ ಹೊರಡ್ತು. ಈಗ್ಲೂ ನೊಣಗಳು ಹಸುವಿನ ಕಣ್ಣಿನ ಸುತ್ತ ಜುಯ್ ಅಂತ ಸುತ್ತುತ್ತಾ ಇರೋದನ್ನ ನೋಡಿದ್ರೆ ಆಫ್ರಿಕಾದಲ್ಲಿ ಈ ಕಥೆನ ನೆನಪು ಮಾಡ್ಕೊಂತಾರಂತೆ. ಈ ಕಥೆಯನ್ನ ಅಳವಡಿಸಿದವರು ನಳಿನಿ ನಾಗೇಂದ್ರ, ರಾಣಿಯಾಗಿ ಪರಿಮಳ, ಹಸುವಾಗಿ ಆನಂದ್ ಹೆಮ್ಮಿಗೆ ಮತ್ತು ನೊಣವಾಗಿ ರೋಹನ್. ಹಾಗೂ ಈ ಕಥೆಯ ನಿರೂಪಕಿಯಾಗಿ ನಾನು ಕಾವ್ಯಶ್ರೀ.
ಕಥೆಗೆ ಸಂಗೀತವನ್ನ ಅಳವಡಿಸಿ ಅಂದವಾಗಿ ಜೋಡಿಸಿದವರು ಆನಂದ್ ಹೆಮ್ಮಿಗೆ. ನಿಮ್ಗೆಲ್ಲ ಕಥೆ ಇಷ್ಟ ಆಯ್ತಾ ಮಕ್ಕಳೇ? ಇಷ್ಟ ಆಗಿದ್ರೆ ಫೇಸ್ಬುಕ್ ಅಥವಾ ಇಮೇಲ್ ಮೂಲಕ ನಮ್ಮೊಡನೆ ಹಂಚ್ಕೊಳ್ಳಿ. ನಮ್ಮ ಇಮೇಲ್ ವಿಳಾಸ ಕೇಳಿರೊಂದು ಅಟ್ ಜಿಮೇಲ್ ಡಾಟ್ ಕಾಮ್. ಈ ಕಥೆಗೆ ಅಂದವಾಗಿ ಚಿತ್ರಪುಟಗಳನ್ನು ಬಿಡಿಸ್ಕೊಟ್ಟವರು ಜೈರಾಮ್ ನಾವಡ ಅವರು. ಈ ಚಿತ್ರಪುಟಗಳನ್ನು Kelirondu Katheya dot O R G slash stories ತೆಗೆದುಕೊಂಡು ಬಣ್ಣ ಹಚ್ಚಿ ಖುಷಿಪಡಿ. ಇಷ್ಟ ಆದರೆ ನಮಗೂ ಕಳಿಸಿ. ಮುಂದಿನ ವಾರ ಮತ್ತೊಂದು ಸುಂದರವಾದ ಕಥೆ ಜೊತೆ ಭೇಟಿಯಾಗೋಣವಾ ಮಕ್ಕಳೇ?